Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 23ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ PDF notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಭಾರತ ದೇಶದ ಮೊದಲ ಸೂಸೈಡ್ ಡ್ರೋನ್ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ನಾಗಾಸ್ತ್ರ 1, ಪಿನಾಕ, ಫತಾಹ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ, ನಾಗಾಸ್ತ್ರ 1. ಇದು ಭಾರತದ ಮೊದಲ ಸೂಸೈಡ್ ಡ್ರೋನ್ ಆಗುತ್ತೆ. ಇತ್ತೀಚೆಗೆ ಬೇರೆ ಬೇರೆ ಕ್ಷಿಪಣಿಗಳು ಕೂಡ ಸುದ್ದಿಯಲ್ಲಿದೆ, ಅದರಲ್ಲಿ ನಾಗಾಸ್ತ್ರ ಕೂಡ ಸುದ್ದಿಯಲ್ಲಿದೆ. ಹಾಗಾಗಿ ಇದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ನಾಗಾಸ್ತ್ರ 1ರ ವಿಶೇಷತೆ ಏನು? ಇದು ಮಾನವರಹಿತ ಡ್ರೋನ್ ಆಗುತ್ತೆ. ಸೊ ಮಾನವರಹಿತ ಡ್ರೋನ್ ಆಗುತ್ತೆ. ಶತ್ರುಗಳ ಅಡಗುತಾಣಗಳ ಮೇಲೆ, ಇವಾಗ ಏನು ಶತ್ರುಗಳೇನಿರ್ತಾರೆ ಅವರ ಒಂದು ಪ್ಲೇಸಸ್ ಏನಿರುತ್ತೆ ಅದರ ಮೇಲೆ ಇದು ನಿಖರವಾಗಿ ದಾಳಿ ಮಾಡುವಂತಹ ಸಾಮರ್ಥ್ಯ ಹೊಂದಿರುತ್ತೆ. ನಾಗಾಸ್ತ್ರ ಒಂದು ಮಾನವರಹಿತ ವೈಮಾನಿಕ ವಾಹನ. ಸೊ ಯಾವುದೇ ರೀತಿ ಹ್ಯೂಮನ್ ಅಸಿಸ್ಟೆನ್ಸ್ ಇದರಲ್ಲಿ ಇರೋದಿಲ್ಲ. ಇದನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ? ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಜೆಡ್ ಮೋಷನ್ ಅಟಾನೋಮಸ್ ಸಿಸ್ಟಮ್ ಮತ್ತು ಎಕನಾಮಿಕ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ ಎರಡೂ ಕಂಪನಿಗಳು ಸಹಯೋಗದಲ್ಲಿ ಇದನ್ನ ಜಂಟಿಯಾಗಿ ಅಭಿವೃದ್ಧಿಪಡಿಸಿರ್ತಾರೆ. ಜೆಡ್ ಮೋಷನ್ ಅಟಾನೋಮಸ್ ಸಿಸ್ಟಮ್ ಮತ್ತು ಎಕನಾಮಿಕ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ ಎರಡೂ ಕಂಪನಿಗಳ ಸಹಯೋಗದಲ್ಲಿ ಇದು ಡೆವಲಪ್ಮೆಂಟ್ ಆಗಿರುತ್ತೆ. ಇತ್ತೀಚೆಗೆ ಕೆಲವೊಂದು ಕ್ಷಿಪಣಿಗಳು ಕೂಡ ಸುದ್ದಿಯಲ್ಲಿದೆ. AIM-120 ಕ್ಷಿಪಣಿ, ಇದು ಅಮೆರಿಕ ದೇಶದ ಕ್ಷಿಪಣಿಯಾಗುತ್ತೆ. AIM-120 Pakistan ಅಮೆರಿಕಾದಿಂದ ಈ ಕ್ಷಿಪಣಿಯನ್ನ ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಎರಡನೇದಾಗಿ ಮಾರ್ಟ್ಲೆಟ್ ಕ್ಷಿಪಣಿ. ಈ ಮಾರ್ಟ್ಲೆಟ್ ಕ್ಷಿಪಣಿಯನ್ನ ಭಾರತ ಬ್ರಿಟನ್ನಿಂದ ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಮೂರನೇದಾಗಿ ಹೊಸಾಂಗ್ 20 ಕ್ಷಿಪಣಿ. ಹೊಸಾಂಗ್ 20 ಇದು ಉತ್ತರ ಕೊರಿಯಾದ ಕ್ಷಿಪಣಿಯಾಗುತ್ತೆ. ಇತ್ತೀಚೆಗೆ ಇದನ್ನ ಪ್ರಾಯೋಗಿಕವಾಗಿ ಪ್ರಯೋಗವನ್ನ ಮಾಡಿರ್ತಾರೆ. ಟೋಮಹಾಕ್ ಕ್ಷಿಪಣಿ, ಇದು ಅಮೆರಿಕ ದೇಶದ ಕ್ಷಿಪಣಿಯಾಗುತ್ತೆ. ಟೋಮಹಾಕ್ ಕ್ಷಿಪಣಿಯನ್ನ ಉಕ್ರೇನ್ ಪಡ್ಕೊಳ್ಳೋಕೆ ಅಮೆರಿಕ ಹತ್ರ ಬಂದಿತ್ತು. ಆದ್ರೆ ಅಮೆರಿಕ ಏನ್ ಮಾಡ್ತು, ಉಕ್ರೇನ್ಗೆ ಈ ಟೋಮಹಾಕ್ ಕ್ಷಿಪಣಿಯನ್ನ ಕೊಡೋದಿಲ್ಲ ಅಂತ ಹೇಳಿ ನಿರಾಕರಣೆ ಮಾಡುತ್ತೆ. ಯಾಕೆ ಉಕ್ರೇನ್ ಟೋಮಹಾಕ್ ಕ್ಷಿಪಣಿಯನ್ನ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇತ್ತು ಅಂತಂದ್ರೆ, ರಷ್ಯಾ ಜೊತೆಗಿನ ತನ್ನ ಸಂಘರ್ಷವನ್ನ ಮತ್ತಷ್ಟು ತೀವ್ರವಾಗಿಸೋಕೆ ಟೋಮಹಾಕ್ ಕ್ಷಿಪಣಿಯನ್ನ ಪಡ್ಕೊಳ್ಳೋಕೆ ಬಂದಿರುತ್ತೆ. ಇನ್ನು ಇತ್ತೀಚೆಗೆ ಫತಾಹ ಅನ್ನುವಂತಹ ಕ್ಷಿಪಣಿ ಕೂಡ ಸುದ್ದಿಯಲ್ಲಿದೆ. ಈ ಫತಾಹ ಕ್ಷಿಪಣಿ ಏನಿದೆ ಇದು ಪಾಕಿಸ್ತಾನದ ಕ್ಷಿಪಣಿಯಾಗುತ್ತೆ. ಪಾಕಿಸ್ತಾನ್ ಈ ಕ್ಷಿಪಣಿಯನ್ನ ತಯಾರು ಮಾಡ್ತಾ ಇದೆ. ಇದು ಭಾರತದ ಬ್ರಹ್ಮೋಸ್ ಕ್ಷಿಪಣಿಗೆ ಸಮಾನವಾದಂತಹ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಹೇಳಿ ಪಾಕಿಸ್ತಾನ್ ಹೇಳ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳು ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಭಾರತದ ಯಾವ ಕಾರ್ಯಕ್ರಮದ ವಿರುದ್ಧ ಚೀನಾ WTOಗೆ ದೂರನ್ನ ನೀಡಿದೆ? ಆಯ್ಕೆಗಳು PLI, National Programme on Advanced Chemistry Cell, battery storage, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಚೀನಾ ಇತ್ತೀಚೆಗೆ WTOಗೆ ಭಾರತದ ಮೇಲೆ ದೂರನ್ನ ಕೊಡುತ್ತೆ. ಯಾಕೆ ದೂರನ್ನ ಕೊಡುತ್ತೆ ಅಂದ್ರೆ, ಭಾರತದ ಕೆಲವೊಂದು ಯೋಜನೆಗಳು ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ ಅಂತ ಹೇಳಿ ಒಂದು ದೂರನ್ನ ಕೊಡುತ್ತೆ. ಮುಖ್ಯವಾಗಿ PLI program ಮತ್ತು National Programme on Advanced Chemistry Cell ಮತ್ತು ಬ್ಯಾಟರಿ ಸ್ಟೋರೇಜ್, ಈ ಮೂರು ಒಂದು ಯೋಜನೆಗಳ ವಿರುದ್ಧ ಚೀನಾ ಏನ್ ಮಾಡ್ತಾ ಇದೆ, ಇಲ್ಲಿ ಒಂದು ದೂರನ್ನ ಕೊಡ್ತಾ ಇದೆ. ಭಾರತದ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಯೋಜನೆ ಕೆಲವೊಂದು ಷರತ್ತುಗಳು ಅಡ್ವಾನ್ಸ್ಡ್ ಕೆಮಿಸ್ಟ್ ಸೆಲ್ ಬ್ಯಾಟರಿ ಮತ್ತು ಎಲೆಕ್ಟ್ರಿಕ್ ಹಾಗೂ ಇತರೆ ವಾಹನಗಳ ತಯಾರಿಕೆಯನ್ನ ಉತ್ತೇಜಿಸುವಂತಹ ನೀತಿಗಳೇನಿದೆ, ಇವುಗಳು ಜಾಗತಿಕ ವ್ಯಾಪಾರದ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ ಅಂತ ಹೇಳಿ ಚೀನಾ ಏನ್ ಮಾಡ್ತಾ ಇದೆ, ವಿಶ್ವ ವ್ಯಾಪಾರ ಸಂಘಟನೆಗೆ ದೂರನ್ನ ಕೊಡ್ತಾ ಇದೆ. ಸೊ ವಿಶ್ವ ವ್ಯಾಪಾರ ಸಂಘಟನೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, WTO ಅಂತ ಹೇಳಿ ಕರಿತೀವಿ. ಪ್ರೀವಿಯಸ್ kpsc ಎಕ್ಸಾಮ್ಸ್ಗಳಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. WTO ಯಾವಾಗ ಸ್ಥಾಪನೆ ಆಯಿತು, ವರ್ಲ್ಡ್ ಬ್ಯಾಂಕ್ ಯಾವಾಗ ಸ್ಥಾಪನೆ ಆಯಿತು, ಈ ರೀತಿಯಾಗಿ ಪ್ರಶ್ನೆಗಳನ್ನ PC ಲೆವೆಲಲ್ಲೂ ಕೂಡ ಕೇಳ್ತಾರೆ. WTO 1995ರಲ್ಲಿ ಆರಂಭ ಆಗುತ್ತೆ, 1995ನಲ್ಲಿ. WTO General Agreement on Tariff and Trade ಅನ್ನ ಬದಲಾವಣೆ ಮಾಡುತ್ತೆ. WTOನ ಕೇಂದ್ರ ಕಚೇರಿ ಎಲ್ಲಿದೆ? ಜಿನೇವಾ, ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ WTOನ ಕೇಂದ್ರ ಕಚೇರಿ ಇದೆ. ಭಾರತ ಈ ಒಂದು WTOನ ಒಂದು ಸಂಸ್ಥಾಪಕ ಸದಸ್ಯ ರಾಷ್ಟ್ರ ಆಗುತ್ತೆ. ಸೊ ಮುಂಚೆಯಿಂದ ಕೂಡ ಭಾರತ ಇದರ ಸದಸ್ಯ ದೇಶ ಕೂಡ ಆಗಿರುತ್ತೆ. WTOದ ಮೇನ್ ಇಂಟೆನ್ಷನ್ ಏನು, ಮೇನ್ ಗೋಲ್ ಏನು ಅಂತಂದ್ರೆ, ಅಂತಾರಾಷ್ಟ್ರೀಯ ಮುಕ್ತ ಮತ್ತು ನ್ಯಾಯಯುತವಾದಂತಹ ವಾಣಿಜ್ಯವನ್ನ ಅಥವಾ ವಾಣಿಜ್ಯ ವ್ಯಾಪಾರವನ್ನ ಉತ್ತೇಜನ ಮಾಡೋದು ಮುಖ್ಯ ಗುರಿ ಆಗುತ್ತೆ. WTOದಲ್ಲಿ ಪ್ರಸ್ತುತ 164 ಸದಸ್ಯ ರಾಷ್ಟ್ರಗಳಿದೆ. ಇಲ್ಲಿ ಚೀನಾ ಇವಾಗ ಸುದ್ದಿಯಲ್ಲಿದೆ. ಚೀನಾ ಭಾರತದ ವಿರುದ್ಧ ದೂರನ್ನ ಕೊಡ್ತಾ ಇದೆ. ಚೀನಾ ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಚೀನಾ ಏನ್ ಮಾಡ್ತಾ ಇದೆ, ಟಿ ಡೋಮ್ ಅನ್ನುವಂತಹ ಒಂದು ಟೆಕ್ನಾಲಜಿನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಇದೆಲ್ಲವನ್ನ ಪ್ರೀವಿಯಸ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿರ್ತೇವೆ. ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ನೋಡೋಣ. ಟಿ ಡೋಮ್ ಟೆಕ್ನಾಲಜಿ ಅಂದ್ರೆ ಏನು ಅಂತಂದ್ರೆ, ಒಂದು ವಾಯು ರಕ್ಷಣಾ ವ್ಯವಸ್ಥೆ. ವಾಯು ರಕ್ಷಣಾ ವ್ಯವಸ್ಥೆಗೆ ಟಿ ಡೋಮ್ ಟೆಕ್ನಾಲಜಿ ಅಂತ ಕರಿತೀವಿ. ಇದನ್ನ ಯಾರು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ? ಚೀನಾ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ತಮ್ಮ ಗಮನಕ್ಕೆ ಇರಬೇಕು ಇವೆಲ್ಲವೂ ಕೂಡ. ಇಲ್ಲ ಅಂತಂದ್ರೆ ಪ್ರೀವಿಯಸ್ ಕ್ಲಾಸಸ್ ಅನ್ನ ನೋಡ್ಬೇಕಾಗತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರತಿದಿನದ ಕ್ಲಾಸ್ಗಳ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಸೊ ಪ್ರತಿದಿನದ ಕ್ಲಾಸನ್ನ ನೀವೇನಾದ್ರೂ ನೋಡಿದ್ರೆ ಈ ಎಲ್ಲಾ ಪಾಯಿಂಟ್ಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. IMF ಪ್ರಕಾರ 2026ರ ಹಣಕಾಸು ವರ್ಷದಲ್ಲಿ ಭಾರತದ ಬೆಳವಣಿಗೆಯ ದರ ಎಷ್ಟು? ಆಯ್ಕೆಗಳು 6.2%, 6.6%, 6.5%, 6.8%. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗತ್ತೆ. So IMF, International Monetary Fund. So IMF ಪ್ರಕಾರ 2026ರಲ್ಲಿ ಭಾರತದ ಬೆಳವಣಿಗೆಯ ದರ ಎಷ್ಟಿರುತ್ತೆ ಅಂದ್ರೆ 6.6% ಇರಲಿದೆ ಅಂತ ಹೇಳಿ ಹೇಳ್ತಾ ಇದೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂತಂದ್ರೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಇದು. 2025ರಲ್ಲಿ IMF ಪ್ರಕಾರ ಭಾರತದ ಬೆಳವಣಿಗೆಯ ದರ 6.5% ಇದೆ. ಇನ್ನು 2027ರಲ್ಲಿ ಎಷ್ಟಿರುತ್ತೆ ಅಂತ ಕೂಡ ಈಗ ಆಲ್ರೆಡಿ ಹೇಳಿದೆ, ಬಟ್ ಇದು ಚೇಂಜ್ ಕೂಡ ಆಗುತ್ತೆ. 2027ರಲ್ಲಿ ಬೆಳವಣಿಗೆ ದರ 6.2% ಇರಬಹುದು ಅನ್ನೋದು ಅಂದಾಜನ್ನ ಮಾಡಿರುತ್ತೆ. ಪ್ರತಿಕೂಲವಾದಂತಹ ಸನ್ನಿವೇಶದಲ್ಲಿ ಕೂಡ ರಫ್ತಿನ ಪ್ರಮಾಣದಲ್ಲಿ ಚೇತರಿಕೆ ಕಂಡು ಬರ್ತಾ ಇದೆ. ಅಂದ್ರೆ ಭಾರತದ ವಾಣಿಜ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಸ್ಥಿತಿ ಏನಿದೆ, ಒಂದು ಪ್ರತಿಕೂಲ ಸನ್ನಿವೇಶ ಇದೆ. ಯಾಕಂದ್ರೆ ಅಮೆರಿಕ ಪ್ರತಿಸುಂಕ ದಾಳಿಯನ್ನ ನಡೆಸ್ತಾ ಇದೆ. ಸೊ ಅಮೆರಿಕಾದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು ಎಲ್ಲಾ ದೇಶಗಳ ಮೇಲೆ ಸುಂಕವನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಭಾರತೀಯ ವಸ್ತುಗಳ ಮೇಲೆ 50% ಸುಂಕವನ್ನು ಹೆಚ್ಚಳ ಮಾಡಿದ್ದಾರೆ. ಅಂದ್ರೆ ಭಾರತೀಯ ಸಿನಿಮಾಗಳ ಮೇಲೆ 100% ಸುಂಕವನ್ನ ವಿಧಿಸ್ತಾ ಇದ್ದಾರೆ. ಹಾಗೆ ಭಾರತೀಯ ಔಷಧಗಳ ಮೇಲೆ 100% ಸುಂಕ, ಹಾಗೆ ಚೀನಾದ ವಸ್ತುಗಳ ಮೇಲೆ 130% ಸುಂಕವನ್ನು ವಿಧಿಸ್ತಾ ಇದ್ದಾರೆ. ಹಾಗಾಗಿ ಇಂತಹ ಪ್ರತಿಕೂಲ ಸನ್ನಿವೇಶದಲ್ಲೂ ಕೂಡ ಭಾರತದ ಬೆಳವಣಿಗೆ ದರ ಏನಿದೆ 2026ರಲ್ಲಿ 6.6% ಇರಲಿದೆ ಅಂತ ಹೇಳಿ ಇಲ್ಲಿ ಯಾರು ಹೇಳ್ತಾ ಇದ್ದಾರೆ? IMF ಹೇಳ್ತಾ ಇದೆ. ಇನ್ನು ಭಾರತ ಕೆಲವೊಂದು ಗುರಿಗಳನ್ನು ಇಟ್ಕೊಂಡಿದೆ. 2047ರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಬೇಕು ಅನ್ನುವಂತಹ ಒಂದು ಗುರಿ ಕೂಡ ಇದೆ. ಮತ್ತು ಮುಂದಿನ 25 ವರ್ಷಗಳಲ್ಲಿ ಭಾರತ 30 ಟ್ರಿಲಿಯನ್ ಆರ್ಥಿಕ ಗುರಿಯನ್ನ ಸಾಧಿಸುವಂತಹ ಒಂದು ಹಿನ್ನೆಲೆಯಲ್ಲಿ ವರ್ಕ್ ಅನ್ನು ಕೂಡ ಮಾಡ್ತಾ ಇದೆ. ಎಕ್ಸಾಮ್ ದೃಷ್ಟಿಯಿಂದ GDP ಆಧಾರದ ಮೇಲೆ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶಗಳು ಯಾವ್ದ್ಯಾವ್ದು? ಮೊದಲ ಸ್ಥಾನದಲ್ಲಿ ಅಮೆರಿಕ ಬರುತ್ತೆ, ಎರಡನೇ ಸ್ಥಾನದಲ್ಲಿ ಚೀನಾ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಜರ್ಮನಿ ಬರುತ್ತೆ, ನಾಲ್ಕನೇ ಸ್ಥಾನದಲ್ಲಿ ಜಪಾನ್, ಐದನೇ ಸ್ಥಾನ ಜಪಾನ್, ನಾಲ್ಕನೇ ಸ್ಥಾನ ಭಾರತ. ಸೊ ಭಾರತ ಏನ್ ಮಾಡ್ತು? ಜಪಾನ್ ಅನ್ನ ಹಿಂದಿಕ್ಕಿ, ಮುಂಚೆ ಜಪಾನ್ ಫೋರ್ತ್ ಪ್ಲೇಸ್ ನಲ್ಲಿ ಇತ್ತು, ಬಟ್ ಪ್ರಸ್ತುತ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ, ಜಪಾನ್ ಐದನೇ ಸ್ಥಾನದಲ್ಲಿದೆ. ಹಾಗಾಗಿ ತಮ್ಮ ಗಮನಕ್ಕೆ ಇದು ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಸನೆ ತಕೈಚಿ ಇತ್ತೀಚೆಗೆ ಯಾವ ದೇಶದ ಮಹಿಳಾ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ? ಆಯ್ಕೆಗಳು ಜರ್ಮನಿ, ಜಪಾನ್, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಜಪಾನ್ ದೇಶದ ಮೊದಲ ಮಹಿಳಾ ಪ್ರಧಾನಿಯಾಗಿ ನೇಮಕ ಆಗ್ತಾರೆ ಸನೆ ತಕೈಚಿ. ಸೊ ಗೊತ್ತಿರಬೇಕು, ಇವರು ಮೊದಲ ಮಹಿಳಾ ಪ್ರಧಾನಿ, ಜಪಾನ್ ದೇಶದ ಮೊದಲ ಮಹಿಳಾ ಪ್ರಧಾನಿ ಆಗ್ತಾರೆ. ಜಪಾನ್ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದನ್ನ ಕೂಡ ಡಿಸ್ಕಷನ್ ಮಾಡಿದ್ದೇವೆ, ಇಲ್ಲಿ ರಿವಿಷನ್ ಮಾಡೋಣ. ನಗ್ಮಾ ಮೊಹಮ್ಮದ್ ಮಾಲಿಕ್ ಇತ್ತೀಚೆಗೆ ಜಪಾನ್ಗೆ ರಾಯಭಾರಿಯಾಗಿ, ಭಾರತದ ರಾಯಭಾರಿಯಾಗಿ ಜಪಾನ್ಗೆ ನೇಮಕ ಆಗ್ತಾರೆ. ಸೊ ಭಾರತದ ಒಂದು ರೆಪ್ರೆಸೆಂಟೇಟಿವ್ ಅಥವಾ ರಾಯಭಾರಿ ಅಂತ ಕರಿತೀವಿ, ಜಪಾನ್ ದೇಶಕ್ಕೆ ಅವರು ನೇಮಕ ಆಗಿರ್ತಾರೆ. ಜಪಾನ್ ಅನ್ನ land of the rising sun ಅಂತ ಹೇಳಿ ಕರೀತಾರೆ. ಸೊ ಪ್ರೀವಿಯಸ್ ಆಗಿ ಒಂದು PC level ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಇಂತಹ ಪ್ರಶ್ನೆಗಳನ್ನ. ಸೊ ಯಾವುದನ್ನ land of the rising sun ಅಂತ ಕರೀತಾರೆ ಅಂದ್ರೆ ಜಪಾನ್ ಅನ್ನ ಕರೀತಾರೆ. ಜಪಾನ್ನ ರಾಜಧಾನಿ ಯಾವುದು? ಟೋಕಿಯೋ ಆಗುತ್ತೆ. ಇದು ವಿಶ್ವದ ಅತಿದೊಡ್ಡ ನಗರಗಳಲ್ಲಿ ಒಂದು. ಮೌಂಟ್ ಫ್ಯೂಜಿ ಜಪಾನ್ನ ಎತ್ತರವಾದಂತಹ ಪರ್ವತ ಮತ್ತು ಪವಿತ್ರ ಸಂಕೇತ ಕೇಳಿದ್ದಾರೆ ಪ್ರೀವಿಯಸ್ KPSC exams ನಲ್ಲಿ, ಮ್ಯಾಚ್ the following ಅಲ್ಲಿ ಕೇಳಿದ್ದಾರೆ. ಮೌಂಟ್ ಫ್ಯೂಜಿ ಯಾವ ದೇಶದಲ್ಲಿದೆ ಅಂತ ಕೇಳ್ತಾರೆ, ಜಪಾನ್ ಅಲ್ಲಿದೆ. ಜಪಾನ್ನ ಅಧಿಕೃತ ಕರೆನ್ಸಿ ಯಾವುದು? ಎನ್ ಅನ್ನೋದು ಜಪಾನ್ನ ಅಧಿಕೃತ ಕರೆನ್ಸಿ ಆಗುತ್ತೆ. ಶಿಂಟೋ ಮತ್ತು ಬೌದ್ಧ ಧರ್ಮ ಮುಖ್ಯ ಧರ್ಮಗಳಾಗುತ್ತೆ ಜಪಾನ್ನಲ್ಲಿ.
ಜಪಾನ್ ಒಂದು ದ್ವೀಪ ಸಮೂಹ, ಸುಮಾರು 6800ಕ್ಕಿಂತ ಹೆಚ್ಚು ದ್ವೀಪಗಳನ್ನ ಇದು ಒಳಗೊಂಡಿರುತ್ತೆ. ಇನ್ನು 1945ರ ವಿಶ್ವ ಯುದ್ಧ 2, ವರ್ಲ್ಡ್ ವಾರ್ 2 ಸಮಯದಲ್ಲಿ ಹಿರೋಶಿಮಾ ಮತ್ತು ನಗಾಸಾಕಿ ಮೇಲೆ ಅಣುಬಾಂಬ್ ದಾಳಿ ಕೂಡ ಇಲ್ಲಿ ಆಗಿರುತ್ತೆ. ಇಯರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವಾಗ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಅಣುಬಾಂಬ್ ದಾಳಿ ಆಯಿತು ಅಂತ 1945ನಲ್ಲಿ. ಮುಂದಿನ ಪ್ರಶ್ನೆ, ಯಾವ ವರ್ಷದ ಒಳಗಾಗಿ ಬೆಂಗಳೂರಿನ ಜನಸಂಖ್ಯೆ 1.50 ಕೋಟಿ ದಾಟಲಿದೆ? ಆಯ್ಕೆಗಳು 2028, 2029, 2031, 2035. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. 2031ರ ವೇಳೆಗೆ ಬೆಂಗಳೂರು ನಗರದ ಜನಸಂಖ್ಯೆ ಏನಿದೆ 1.50 ಕೋಟಿ ದಾಟಲಿದೆ ಅಂತ ಹೇಳಿ ಅರ್ಥಶಾಸ್ತ್ರ ಮತ್ತು ಸಾಂಖ್ಯಿಕ ನಿರ್ದೇಶನಾಲಯದ ಒಂದು ವರದಿ ಹೇಳುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂತಂದ್ರೆ ಬೆಂಗಳೂರಿನ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇರುವಂತಹ ಮುಖ್ಯ ಕಾರಣ ಏನು ಅಂತಂದ್ರೆ ಒಂದು ವಲಸೆ ಬರುವಂತಹ ಯುವಕರು, ಮುಖ್ಯವಾಗಿ ಶಿಕ್ಷಣಕ್ಕೆ ಇರಬಹುದು, ಉದ್ಯೋಗಕ್ಕೆ ಇರಬಹುದು ಮತ್ತು IT BT ಕ್ಷೇತ್ರದ ವಿಸ್ತರಣೆ ಕೂಡ ಇರಬಹುದು. ಇವೆಲ್ಲವೂ ಕೂಡ ಮುಖ್ಯ ಕಾರಣಗಳಾಗುತ್ತೆ. ಇನ್ನು ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿಯನ್ನು ನಾವು ನೋಡೋಣ. ಭಾರತ 2023ರಲ್ಲಿ ಚೀನಾವನ್ನ ಹಿಂದಿಕ್ಕಿ ನಂಬರ್ 1 ಪಾಪ್ಯುಲೇಷನ್ ಕಂಟ್ರಿ ಆಗುತ್ತೆ. 2021ರ ಜನಗಣತಿಯ ಅಂದಾಜಿನ ಪ್ರಕಾರ ಭಾರತದ ಜನಸಂಖ್ಯೆ 1.4 ಬಿಲಿಯನ್ ಇದೆ, 140 ಕೋಟಿಗಿಂತ ಹೆಚ್ಚಿದೆ. ಇನ್ನು ರಾಜ್ಯವಾರು ನೋಡೋದಾದ್ರೆ ಉತ್ತರ ಪ್ರದೇಶ ಏನಿದೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಒಂದು ರಾಜ್ಯ ಆಗುತ್ತೆ. ಸಿಕ್ಕಿಂ ಏನಿದೆ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವಂತಹ ಒಂದು ರಾಜ್ಯ ಆಗುತ್ತೆ. ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ದೆಹಲಿ ಏನಿದೆ ಅತಿ ಹೆಚ್ಚು ಒಂದು ಪಾಪ್ಯುಲೇಷನ್ ಡೆನ್ಸಿಟಿ, ಜನಸಾಂದ್ರತೆಯನ್ನು ಹೊಂದಿರುವಂತಹ ಒಂದು ದೇಶ, ಒಂದು ನಗರ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಪಾಪ್ಯುಲೇಷನ್ ಡೆನ್ಸಿಟಿ ಇರುವಂತಹ ಒಂದು ನಗರ ಯಾವುದು? ದೆಹಲಿ. ಇನ್ನು ಭಾರತದ ಜನಗಣತಿ ಏನಿದೆ ಪ್ರತಿ 10 ವರ್ಷಕ್ಕೊಮ್ಮೆ ನಡೆಯುತ್ತೆ. ಬಟ್ ಇವಾಗ 2026ರಲ್ಲಿ ಕೇಂದ್ರ ಸರ್ಕಾರ ಜನಗಣತಿ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನ ಮಾಡಿರುತ್ತೆ. ಇದೇ ಮೊದಲ ಬಾರಿಗೆ ಡಿಜಿಟಲ್ ಜನಗಣತಿಯನ್ನ ಕೇಂದ್ರ ಸರ್ಕಾರ ಮಾಡೋಕೆ ಮುಂದಾಗಿರುತ್ತೆ. ಇನ್ನು ಯಾರು ಜನಗಣತಿ ಮಾಡ್ತಾರೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಿಜಿಸ್ಟ್ರಾರ್ ಜನರಲ್ ಮತ್ತು ಸೆನ್ಸಸ್ ಕಮಿಷನರ್. ಸೆನ್ಸಸ್ ಕಮಿಷನರ್ ಮತ್ತು ರಿಜಿಸ್ಟ್ರಾರ್ ಜನರಲ್ ಇವರು ಏನ್ ಮಾಡ್ತಾರೆ? ಜನಗಣತಿಯನ್ನ ನಡೆಸಿಕೊಡ್ತಾರೆ. ಪ್ರತಿ 10 ವರ್ಷಕ್ಕೆ ಒಮ್ಮೆ ರಿಜಿಸ್ಟ್ರಾರ್ ಜನರಲ್ ಮತ್ತು ಸೆನ್ಸಸ್ ಕಮಿಷನರ್ ಅವರು ಜನಗಣತಿಯನ್ನ ನಡೆಸಿಕೊಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ನಗರದಲ್ಲಿ ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗಿ ಕಂಡುಬರ್ತಾ ಇದೆ? ಆಯ್ಕೆಗಳು ಬೆಂಗಳೂರು, ಮುಂಬೈ, ದೆಹಲಿ, ಹೈದರಾಬಾದ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ದೆಹಲಿಯಲ್ಲಿ ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗಿ ಕಂಡುಬರ್ತಾ ಇದೆ. ಯಾಕೆ ಹೆಚ್ಚಾಗಿ ಕಂಡುಬರ್ತಾ ಇದೆ ಅಂತಂದ್ರೆ ಒಂದು ಮುಖ್ಯ ಕಾರಣ ವಾಹನಗಳ ಸಂಖ್ಯೆ, ಜನಸಂಖ್ಯೆ, ಅದರ ಜೊತೆಗೆ ಸುತ್ತಮುತ್ತಲಿನ ಕೃಷಿ ತ್ಯಾಜ್ಯವನ್ನು ಸುಡೋದ್ರಿಂದ, ಅದರ ಜೊತೆಗೆ ದೀಪಾವಳಿಯ ಸಮಯದಲ್ಲಿ ಹಚ್ಚುವಂತಹ ಪಟಾಕಿಗಳಿಂದ, ಇದರಿಂದ ಅಲ್ಲಿನ ವಾಯು ಮಾಲಿನ್ಯ ಹೆಚ್ಚಾಗಿ ಕಂಡುಬರ್ತಾ ಇದೆ. ಇಲ್ಲಿನ ಪಾರ್ಟಿಕ್ಯುಲೇಟ್ ಮ್ಯಾಟರ್ 2.5ನ ಸಾಂದ್ರತೆ ಎಷ್ಟಾಗಿದೆ ಅಂತಂದ್ರೆ 488 ಮೈಕ್ರಾನ್ಗೆ ತಲುಪಿರುತ್ತೆ. ಸೊ ಅಷ್ಟು ಇಲ್ಲಿ ವಾಯು ಮಾಲಿನ್ಯದ ಪ್ರಮಾಣ ನಮಗೆ ಮುಖ್ಯವಾಗಿ ಕಂಡು ಬರ್ತಾ ಇದೆ. ಅಲ್ಲಿನ ವಾಯು ಗುಣಮಟ್ಟ ಏನಿದೆ ಅತ್ಯಂತ ಕಳಪೆ ಪ್ರಮಾಣ ಆಗಿರುತ್ತೆ. ಸೊ ದೆಹಲಿಯ ವಾಯು ಮಾಲಿನ್ಯದಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ನ ಪ್ರಮಾಣ ಏನಿದೆ 400ರ ಗಡಿ ದಾಟಿ ಹೋಗಿರುತ್ತೆ. PM 2.5 ಮತ್ತು PM 10 ಇವುಗಳು ಭಾರತ ನಗರಗಳಲ್ಲಿ ಮಾಪನವಾಗುವಂತಹ ಅತಿ ಮುಖ್ಯ ಕಣ ಮಾಲಿನ್ಯಕಾರಕಗಳಾಗುತ್ತೆ.
ದೆಹಲಿ ಇಡೀ ವಿಶ್ವದಲ್ಲೇ ಅತ್ಯಂತ ಮಲಿನಗೊಂಡಂತಹ ನಗರಗಳ ಪಟ್ಟಿಯಲ್ಲಿ ಒಂದಾಗುತ್ತೆ. ರಾಷ್ಟ್ರೀಯ ಶುದ್ಧ ವಾಯು ಕಾರ್ಯಕ್ರಮವನ್ನ 2019ರಲ್ಲಿ ಲಾಂಚ್ ಮಾಡ್ತಾರೆ. ಯಾಕೆ ಲಾಂಚ್ ಮಾಡ್ತಾರೆ ಅಂದ್ರೆ 2024ರ ಒಳಗಾಗಿ ಕಣ ಮಾಲಿನ್ಯವನ್ನ 20ರಿಂದ 30% ಕಡಿಮೆ ಮಾಡುವಂತಹ ಗುರಿಯನ್ನ ಇದು ಇಟ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಪೊಲೀಸ್ ಹುತಾತ್ಮರ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ? ಆಯ್ಕೆಗಳು October 16, October 21, October 23, October 24. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಪ್ರತಿ ವರ್ಷ ಅಕ್ಟೋಬರ್ 21ರಂದು ಪೊಲೀಸ್ ಹುತಾತ್ಮರ ದಿನವನ್ನ ಆಚರಣೆ ಮಾಡ್ತಾರೆ. ಇದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನಿಮ್ಮ PC PSI ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ, ಹಾಗಾಗಿ ಗೊತ್ತಿರಬೇಕು ಅಕ್ಟೋಬರ್ 21. ಯಾಕೆ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ 1959 ಅಕ್ಟೋಬರ್ 21ರಂದು ಭಾರತದ ಗಡಿ ಪ್ರದೇಶದಲ್ಲಿ CRPF ಪಡೆಯ SI ಆದಂತಹ ಕಿರಣ್ ಸಿಂಗ್ ಮತ್ತು ಅವರ ಸಿಬ್ಬಂದಿಯ ಮೇಲೆ ಚೀನಾ ಏನ್ ಮಾಡುತ್ತೆ, ದಾಳಿಯನ್ನ ಮಾಡುತ್ತೆ. ಸೊ ಅದರ ಒಂದು ಗುರುತಿಗಾಗಿ, ಅದರ ಒಂದು ಸ್ಮರಣೆಗಾಗಿ ಇದನ್ನ ಪೊಲೀಸ್ ಹುತಾತ್ಮರ ದಿನ ಅಂತ ಹೇಳಿ ಇದನ್ನ ಆಚರಣೆ ಮಾಡ್ತಾರೆ. ಮತ್ತು ಇತ್ತೀಚೆಗೆ ಚಾಮರಾಜನಗರದಲ್ಲಿ ರಾಜ್ಯದಲ್ಲೇ ಅತಿ ಎತ್ತರದ 27 ಅಡಿ ಎತ್ತರದ ಸ್ಮಾರಕವನ್ನು ಕೂಡ ಉದ್ಘಾಟನೆ ಮಾಡ್ತಾರೆ. ಇದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಎಸ್ಪೆಷಲಿ PC ಎಕ್ಸಾಮ್ನಲ್ಲಿ ಕೇಳ್ತಾರೆ. ಯಾವ ಜಿಲ್ಲೆಯಲ್ಲಿ ಅತಿ ಎತ್ತರದ ಸ್ಮಾರಕ ಇದೆ, ಪೊಲೀಸ್ ಸ್ಮಾರಕ ಇದೆ ಅಂತ ಕೇಳಿದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಪ್ರತಿ ವರ್ಷ ಅಕ್ಟೋಬರ್ 21 ಅನ್ನೋದು ನೆನಪಿನಲ್ಲಿ ಇಟ್ಕೋಬೇಕು ಮತ್ತು ಪೊಲೀಸ್ ಸ್ಮಾರಕವನ್ನು ಕೂಡ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಕರ್ನಾಟಕ ಪೊಲೀಸ್ನ ಧ್ಯೇಯವಾಕ್ಯ ಏನು? ಸತ್ಯಮೇವ ಜಯತೆ ಅನ್ನೋದು ಧ್ಯೇಯವಾಕ್ಯ ಆಗುತ್ತೆ. 1965ರಲ್ಲಿ ಪೊಲೀಸ್ ಇಲಾಖೆ ರಚನೆ ಆಗುತ್ತೆ. ಸೊ ಅಲ್ಲಿಯ ತನಕ ಮೈಸೂರು ರಾಜ್ಯ ಪೊಲೀಸ್ ಅಂತ ಹೇಳಿ ಕರೀತಾ ಇದ್ರು. ಇನ್ನು ಈ ಪೊಲೀಸ್ ಸ್ಮಾರಕ ಏನಿದೆ, ಇದಕ್ಕಿಂತ ಎತ್ತರದ ಇನ್ನೊಂದು ಪೊಲೀಸ್ ಸ್ಮಾರಕ ನಮ್ಮ ದೇಶದಲ್ಲಿದೆ. ಅದು ದೆಹಲಿಯ ಚಾಣಕ್ಯಪುರದಲ್ಲಿ ಇದೆ. ಸೊ ಅದು 30 ಅಡಿ ಎತ್ತರ ಇದೆ. ಬಟ್ ಇಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿರೋದು 27 ಅಡಿ ಎತ್ತರ ಇದೆ. ಡಿಫ್ರೆನ್ಸ್ ಗೊತ್ತಿರಬೇಕು, ಅದು 30 ಅಡಿ, ಇದು 27 ಅಡಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಕರ್ನಾಟಕದ ಪ್ರಮುಖ ನದಿಗಳ ನೀರು ಕುಡಿಯಲು ಯೋಗ್ಯವಾಗಿಲ್ಲ, ಇದಕ್ಕೆ ಕಾರಣ ಏನು? ಆಯ್ಕೆಗಳು: ನದಿಗಳಲ್ಲಿ ಆಮ್ಲಜನಕದ ಕೊರತೆ, coliform bacteria, faecal coliform bacteria ಪ್ರಮಾಣ ಹೆಚ್ಚಳ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಇತ್ತೀಚೆಗೆ ಕರ್ನಾಟಕ ರಾಜ್ಯದ 12 ಪ್ರಮುಖ ನದಿಗಳ ನೀರನ್ನು ಪರೀಕ್ಷೆ ಮಾಡಿದಾಗ 12 ನದಿಗಳ ನೀರು ಕೂಡ ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಹೇಳಿ ಒಂದು ವರದಿ ಬರುತ್ತೆ. ನಮ್ಮ ಕರ್ನಾಟಕದ ಮಾಲಿನ್ಯ ಒಂದು ಡಿಪಾರ್ಟ್ಮೆಂಟ್ ಏನಿದೆ ಆ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ. ಸೊ ಈ ಒಂದು ವರದಿಯ ಪ್ರಕಾರ ಯಾವ ನದಿಯ ನೀರನ್ನು ಕೂಡ ನೇರವಾಗಿ ಕುಡಿಯೋಕೆ ಸಾಧ್ಯ ಇಲ್ಲ ಅಂತ. ಕಾರಣ ಏನು ಅಂತಂದ್ರೆ ನದಿಗಳಲ್ಲಿ ಆಮ್ಲಜನಕದ ಒಂದು ಕೊರತೆ ಕಂಡು ಬರ್ತಾ ಇದೆ, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾದ ಪ್ರಮಾಣ ಕೂಡ ಹೆಚ್ಚಳ ಆಗಿರುತ್ತೆ, ಹಾಗೆ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾದ ಪ್ರಮಾಣ ಕೂಡ ಹೆಚ್ಚಳ ಆಗಿರುತ್ತೆ. ಈ ಎಲ್ಲಾ ಕಾರಣದಿಂದ ಆ ನದಿಗಳ ನೀರನ್ನು ನೇರವಾಗಿ ಕುಡಿಯೋಕೆ ಸಾಧ್ಯ ಇರೋದಿಲ್ಲ. ಇಲ್ಲಿ ಮುಖ್ಯವಾಗಿ A, B, C, D ಅಂತ ಹೇಳಿ 4 ವರ್ಗದಲ್ಲಿ ನದಿಗಳನ್ನು ವಿಂಗಡಣೆ ಮಾಡ್ತಾರೆ. ಯಾವ ನದಿ ಕೂಡ ಎ ವರ್ಗದಲ್ಲಿ ತನ್ನ ಹೆಸರನ್ನ ಪಡ್ಕೊಳ್ಳೋದಿಲ್ಲ. ಸೊ ಕೇವಲ ನೇತ್ರಾವತಿ ನದಿ ಮಾತ್ರ ಬಿ ವರ್ಗದಲ್ಲಿ ಒಂದು ಹೆಸರನ್ನ ಪಡ್ಕೊಳ್ಳುತ್ತೆ. ಸೊ ನೇತ್ರಾವತಿ ನದಿಯನ್ನ ಗೃಹ ಬಳಕೆಗೆ ಬಳಸ್ಕೋಬಹುದು, ಅಷ್ಟು ಶುದ್ಧ ಇದೆ, ಬಟ್ ನೇರವಾಗಿ ಕುಡಿಯೋಕ್ಕೂ ಕೂಡ ಶುದ್ಧ ಇಲ್ಲ. ಇನ್ನು ಸಿ ದರ್ಜೆಯಲ್ಲಿ ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಬಿನಿ, ಕೃಷ್ಣ, ಶಿಂಷಾ ಇವೆಲ್ಲವೂ ಕೂಡ ಸಿ ವರ್ಗದಲ್ಲಿ ಬರುತ್ತೆ. ಡಿ ವರ್ಗದಲ್ಲಿ ಭೀಮಾ, ಕಾಗಿಣ, ಅರ್ಕಾವತಿ ಕೂಡ ಡಿ ವರ್ಗದಲ್ಲಿ ಬರುತ್ತೆ. ಸೊ ಇದು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ.
ನೇತ್ರಾವತಿ ನದಿ. ಸೊ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿ ಆಗುತ್ತೆ. ಇದು ಚಿಕ್ಕಮಗಳೂರು ಜಿಲ್ಲೆಯ ಬಲ್ಲಾಳರಾಯನ ದುರ್ಗ ಬೆಟ್ಟಗಳಲ್ಲಿ ಉದ್ಭವ ಆಗುತ್ತೆ. ನೇತ್ರಾವತಿ ನದಿ ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಇದರ ಮುಖ್ಯ ಉಪನದಿ ಯಾವುದು ಅಂದ್ರೆ ಕುಮಾರಧಾರ ಇದರ ಮುಖ್ಯ ಉಪನದಿ ಆಗುತ್ತೆ. ಸೊ ಸುಪ್ರಸಿದ್ಧವಾದಂತಹ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಈ ಕುಮಾರಧಾರ ನದಿ ನಮಗೆ ನೋಡೋಕೆ ಸಿಗುತ್ತೆ. ಸೊ ಗೊತ್ತಿರಬೇಕು ಕುಮಾರಧಾರ ನದಿ ಎಲ್ಲಿದೆ ಅನ್ನೋದು. ಮುಂದಿನ ಪ್ರಶ್ನೆ, ಐಸಿಸಿ ಮಹಿಳಾ ಏಕದಿನ ಕ್ರಿಕೆಟ್ನ ಬ್ಯಾಟಿಂಗ್ ರ್ಯಾಂಕಿಂಗ್ನಲ್ಲಿ ಯಾವ ಆಟಗಾರ್ತಿ ಮೊದಲ ಸ್ಥಾನದಲ್ಲಿ ಇದ್ದಾರೆ? ಆಯ್ಕೆಗಳು ಸ್ಮೃತಿ ಮಂದಾನ, ಸ್ಕಿವರ್ ಬ್ರಂಟ್, ಹರ್ಮನ್ಪ್ರೀತ್ ಕೌರ್, ದೀಪ್ತಿ ಶರ್ಮಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತದ ಕ್ರಿಕೆಟ್ ತಂಡದ ಆಟಗಾರ್ತಿ ಸ್ಮೃತಿ ಮಂದಾನ ಐಸಿಸಿ ಏಕದಿನ ಕ್ರಿಕೆಟ್ನ ಬ್ಯಾಟಿಂಗ್ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಹಾಗಾದ್ರೆ ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ? ಅದು ಕೂಡ ಗೊತ್ತಿರಬೇಕು. ಇಂಗ್ಲೆಂಡ್ನ ಸ್ಕೀವರ್ ಬ್ರಂಟ್ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಸ್ಮೃತಿ ಮಂದಾನ ಇತ್ತೀಚೆಗೆ ತಿಂಗಳ ಆಟಗಾರ್ತಿ, ಐಸಿಸಿ ತಿಂಗಳ ಆಟಗಾರ್ತಿ ಗೌರವಕ್ಕೂ ಕೂಡ ಪಾತ್ರರಾಗ್ತಾರೆ. ಮತ್ತು ಇತ್ತೀಚೆಗೆ ಅಭಿಷೇಕ್ ಶರ್ಮಾ ತಿಂಗಳ ಆಟಗಾರ, ಐಸಿಸಿ ತಿಂಗಳ ಆಟಗಾರ ಅನ್ನುವಂತಹ ಒಂದು ಪ್ರಶಸ್ತಿಗೆ ಅಥವಾ ಒಂದು ಭಾಜನಕ್ಕೂ ಕೂಡ ಪಾತ್ರ ಆಗ್ತಾರೆ. ಮತ್ತು ಸ್ಮೃತಿ ಮಂದಾನ ಕ್ಯಾಲೆಂಡರ್ ವರ್ಷದಲ್ಲಿ 2025ರ ಕ್ಯಾಲೆಂಡರ್ ವರ್ಷದಲ್ಲಿ 1000 ರನ್ಗಳನ್ನು ಗಳಿಸಿದ ಮೊದಲ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಸೊ ಯಾರೂ ಕೂಡ ಈ ಸಾಧನೆ ಮಾಡಿರೋದಿಲ್ಲ, ಇದು ಒಂದು ದಾಖಲೆ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆ, ನಿಕೋಲಸ್ ಸರ್ಕೋಜಿ ಇತ್ತೀಚೆಗೆ ಜೈಲು ಶಿಕ್ಷೆಗೆ ಗುರಿಯಾಗಿದ್ದು ಇವರು ಯಾವ ದೇಶದ ಅಧ್ಯಕ್ಷರಾಗಿದ್ದರು? ಆಯ್ಕೆಗಳು ಲಿಬಿಯಾ, ಫ್ರಾನ್ಸ್, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಫ್ರಾನ್ಸ್ ದೇಶದ ಮಾಜಿ ಅಧ್ಯಕ್ಷರಾಗ್ತಾರೆ ಯಾರು? ನಿಕೋಲಸ್ ಸರ್ಕೋಜಿ. ಹಾಗಾದ್ರೆ ಯಾಕೆ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ ಅಂತಂದ್ರೆ ಇವರು ತಮ್ಮ ಚುನಾವಣೆಯ ಸಂದರ್ಭದಲ್ಲಿ, ಅಧ್ಯಕ್ಷೀಯ ಚುನಾವಣೆಯ ಸಂದರ್ಭದಲ್ಲಿ ಲಿಬಿಯಾ ದೇಶದಿಂದ ಅಕ್ರಮವಾಗಿ ಹಣವನ್ನು ಪಡ್ಕೊಂಡಿದ್ರು. ಆ ಒಂದು ಕಾರಣಕ್ಕಾಗಿ ಇವರನ್ನ ಜೈಲು ಶಿಕ್ಷೆಗೆ ಗುರಿಯಾಗಿಸಿ ಎಷ್ಟು ವರ್ಷ ಜೈಲು ಇವರಿಗೆ? ಸೊ ಪ್ರಸ್ತುತ 5 ವರ್ಷ ಜೈಲು ಶಿಕ್ಷೆಗೆ ಇವರನ್ನ ಗುರಿಯಾಗಿಸಿರ್ತಾರೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ. ಸೊ ಇವಾಗ ಫ್ರಾನ್ಸ್ ಎಲ್ಲಿ ಬರುತ್ತೆ? ಇಲ್ಲಿ ಫ್ರಾನ್ಸ್ ಬರುತ್ತೆ ನಮಗೆ. ಸೊ ಫ್ರಾನ್ಸ್ ಇಲ್ಲಿ ಬರುತ್ತೆ, ಭಾರತ ಇಲ್ಲಿದೆ. ಲಿಬಿಯಾ ಎಲ್ಲಿದೆ? ಸೊ ಇಲ್ಲಿ ಲಿಬಿಯಾ ಇದೆ. ಸೊ ಇಲ್ಲಿ ಫ್ರಾನ್ಸ್ನ ಮಾಜಿ ಅಧ್ಯಕ್ಷ ನಿಕೋಲಸ್ ಸರ್ಕೋಜಿ ಏನ್ ಮಾಡಿದ್ರು? ಲಿಬಿಯಾದಿಂದ ಹಣವನ್ನ ಅಕ್ರಮವಾಗಿ ಪಡ್ಕೊಂಡ್ರು. ಸೊ ಹಾಗಾಗಿ ಅವರಿಗೆ ಜೈಲಿ ಶಿಕ್ಷೆಗೆ ಗುರಿಯಾಗಿರ್ತಾರೆ. ಲಿಬಿಯಾದ ಮುಂದೆ ಸ್ವಲ್ಪ ಗಮನಿಸಬೇಕಾಗುತ್ತೆ, ಮೆಡಿಟರೇನಿಯನ್ ಸಮುದ್ರ ಬರುತ್ತೆ. ಸೊ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಮೆಡಿಟರೇನಿಯನ್ ಸಮುದ್ರದ ಸುತ್ತಮುತ್ತ ಇರುವಂತಹ ದೇಶಗಳು ಯಾವ್ದ್ಯಾವ್ದು. ಸೊ ಲಿಬಿಯಾ ಬರುತ್ತೆ, ಇಲ್ಲಿ ಈಜಿಪ್ಟ್ ಬರುತ್ತೆ, ಇಲ್ಲಿ ಟುನಿಷಿಯಾ ಬರುತ್ತೆ, ಇಲ್ಲಿ ಗ್ರೀಸ್ ಬರುತ್ತೆ, ಈ ಕಡೆ ಟರ್ಕಿ ಬರುತ್ತೆ, ಇಲ್ಲಿ ಇಸ್ರೇಲ್ ಬರುತ್ತೆ, ಇಲ್ಲಿ ಸಿರಿಯಾ ಬರುತ್ತೆ. ಸೊ ಸರೌಂಡಿಂಗ್ ನೇಷನ್ಸ್ಗಳ ಬಗ್ಗೆ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಸೊ ಇಲ್ಲಿ ಮೆಡಿಟರೇನಿಯನ್ ಸಮುದ್ರ ಈ ಭಾಗದಲ್ಲಿ ತಮಗೆ ಮುಖ್ಯವಾಗಿ ಕಂಡು ಬರುತ್ತೆ. ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡೋಣ. ಫ್ರಾನ್ಸ್ ಯುರೋಪಿಯನ್ ಯೂನಿಯನ್ನ ಅತಿದೊಡ್ಡ ದೇಶ. ಸೊ ಅದಕ್ಕೆ ಹೆಕ್ಸಗಾನ್ ಅಂತ ಕೂಡ ಕರೀತಾರೆ. ಫ್ರಾನ್ಸ್ನ ರಾಜಧಾನಿ ಯಾವುದು? ಪ್ಯಾರಿಸ್. ಸೊ ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ಒಂದು ಮ್ಯೂಸಿಯಂನಲ್ಲಿ ಕೂಡ ಒಂದು ದರೋಡೆ ಆಗುತ್ತೆ, ಕಳ್ಳತನ ಆಗುತ್ತೆ ಲೌರೆ ಮ್ಯೂಸಿಯಂನಲ್ಲಿ. ಸೊ ಅದನ್ನು ಸಿಟಿ ಆಫ್ ಲೈಟ್ ಅಂತ ಕೂಡ ಕರೀತಾರೆ, ಫ್ರಾನ್ಸ್ನ ಸಿಟಿ ಆಫ್ ಲೈಟ್ ಅಂತ ಕೂಡ ಕರೀತಾರೆ. ಸೊ ಐಫೆಲ್ ಟವರ್ ಏನಿದೆ ಇದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ. 1889ರಲ್ಲಿ ಇದನ್ನ ನಿರ್ಮಾಣ ಮಾಡ್ತಾರೆ. ಅತಿ ಹೆಚ್ಚು ಜನ ಭೇಟಿ ನೀಡುವಂತಹ ಸ್ಮಾರಕಗಳಲ್ಲಿ ಇದು ಕೂಡ ಒಂದಾಗುತ್ತೆ. ಫ್ರಾನ್ಸ್ನ ಪ್ರಸ್ತುತ ಅಧ್ಯಕ್ಷರು ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಇದ್ದಾರೆ. ಇಲ್ಲಿನ ಮೇಲ್ಮನೆಗೆ ಸೆನೆಟ್ ಅಂತ ಕರೀತಾರೆ, ಕೆಳಮನೆಗೆ ರಾಷ್ಟ್ರೀಯ ಸಭೆ ಅಂತ ಕೂಡ ಕರೀತಾರೆ.
ಲಿಬಿಯಾ, ಇದರ ರಾಜಧಾನಿ ಟ್ರಿಪೋಲಿ ಆಗುತ್ತೆ. ಅಧಿಕೃತ ಭಾಷೆ ಅರೇಬಿಕ್. ಅಧ್ಯಕ್ಷ ಮೊಹಮ್ಮದ್ ಅಲ್ ಮೆನ್ಫಿ. ಕರೆನ್ಸಿ ಲಿಬಿಯನ್ ದಿನಾರ್ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮಾಡಿ. ಮತ್ತು ಪ್ರತಿದಿನ ಕ್ಲಾಸನ್ನು ಕೇಳುವಾಗ if possible ನೋಟ್ಸನ್ನು ಕೂಡ ಮಾಡ್ಕೊಳ್ಳಿ. ನೋಟ್ಸ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದ್ರೆ PDF notes join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.